ಹಾಯ್, ಹಲೋ, ನಮಸ್ಕಾರ, welcome to my channel. ಇವತ್ತು ಮತ್ತು ಗುರು ಪುಷ್ಯಾಮೃತ ಯೋಗ ಬಂದೈತೆ ನೋಡ್ರಿ. ವರ್ಷದ ಕೊನೆಯ ಯೋಗ ಇದು. ಅದರಲ್ಲೂ ಅಮೃತ ಸಿದ್ಧಿ ಯೋಗ ಬಂದೈತಿ. ಮತ್ತು ರೀ ಈಗ ಯಾರ ಮುಡುಪು ಕಟ್ಟೋರಿದ್ರೆ ರಾಘವೇಂದ್ರ ಸ್ವಾಮಿಗೆ ಮತ್ತು ಗುರುಗಳ್ದು ಯಾವ ಆರಾಧನೆ ಮಾಡೋರು ಇರ್ತಾರಲ್ಲ, ಆ ಮಾಡ್ಲಕ್ಕ ಇದು ಭಾಳ ಉತ್ತಮ ದಿವಸ ನೋಡ್ರಿ. ಮತ್ತು ಸೈಟ್ಗಳ ಖರೀದಿ ಮತ್ತು ಜ ಹೊಲಗಳ ಖರೀದಿ, ನಿಮಗೆ ಯಾವ ಖರೀದಿ ಮಾಡ್ಲಕ್ಕ ದೊಡ್ಡ ಅತಿ ದೊಡ್ಡ ಯೋಗ ಯೋಗ ಕೂಡಿ ಬರ್ತೈತೆ ನೋಡ್ರಿ. ಅದರಲ್ಲಿ ರಾಜಯೋಗ ಭೀ ಬಂದೈತೆ ಅದ್ರಾಗ. ಈ ಯೋಗದಾಗ ನೀವು ಏನರ ವಸ್ತುಗಳು ಖರೀದಿ ಮಾಡ್ರಂದ್ರೆ ಇದು ದ್ವಿಗುಣ ಆಗ್ತೈತಿ ಅಂತ ಹೇಳ್ತಾರೆ. ಅದಕ್ಕೆ ಈ ಯೋಗದಾಗ ಖರೀದಿ ಮಾಡಿದ್ರೆ ಭಾಳ ಉತ್ತಮ ನೋಡ್ರಿ. ಈಗ ಗುರು ಪುಷ್ಯಾಮೃತ ಯೋಗ ಭೀ, ಅಮೃತ ಸಿದ್ಧಿ ಯೋಗ ಭೀ, ರಾಜಯೋಗ ಇವೆಲ್ಲ ಮೂರು ಯೋಗಗಳು ಕೊಡೋದ್ರಿಂದ ನೀವು ಎಲ್ಲ ಕಾರ್ಯಗಳು ಕೈ ಹಾಕೋದ್ರಿಂದ, ಯಾವ ಕಾ ಕೆಲಸ ಕಾರ್ಯಗಳಲ್ಲಿ ಕೈ ಹಾಕಿದ್ರಲ್ಲ ಅದರಲ್ಲಿ ಗೆಲುವನ್ನು ಸಾಧಿಸ್ಲಕ್ಕ ಉತ್ತಮ ಉತ್ತಮ ದಿವಸ ನೋಡ್ರಿ ಇದು. ಅದರಲ್ಲಿಯೂ ಇದು ರಾಜಯೋಗ ಮತ್ತು ಅಮೃತ ಸಿದ್ಧಿ ಯೋಗ, ಗುರುಪುಷ್ಯ ಯೋಗ, ಈ ಮೂರು ಯೋಗ ಕೂಡೋದ್ರಿಂದ ಯಾವ ಕೆಲಸ ಕಾರ್ಯಗಳಲ್ಲಿ ಕೈ ಹಾಕಿದ್ದು ಕಾರ್ಯಗಳು ಇದು ಯಶಸ್ವಿಯಾಗಿ ಆಗ್ತಾವತ್ತಂದ್ರಿ. ಅದರಲ್ಲೂ ಇವೆಲ್ಲ ಯೋಗಗಳು ಮೂರು ಯೋಗಗಳು ಕೂಡೋದ್ರಿಂದ ನಮಗೆ ಯಾವ ಕಾರ್ಯಗಳು ಯಾವ ಅಡೆತಡೆಗಳು ಬರೋದಿಲ್ಲ, ಯಾವ ಇದನ್ನು ಬರೋದಿಲ್ಲ ರೀ. ಮತ್ತು ಎಲ್ಲ ನಿರ್ವಿಘ್ನವಾಗಿ ಆಗ್ತಾವು. ಮತ್ತು ನೀವು ನಾಳೆ ಮಠಕ್ಕದು ಹೋಗಬೇಕಾದಾಗ ರೀ, ಆ ಮಠಕ್ಕೆ ಹೋದಾಗ ನೀವು ತೆಂಗಿನಕಾಯಿ ಎಳ್ನೀರು ತೊಗೊಂಡು ಆ ಗುಡಿಗೆ ಹೋಗ್ಬೇಕು ನೋಡಿರಿ. ಆ ಗುರುಗಳಿಗೆ ಕೊಡೋದ್ರಿಂದ, ಅವರ ಆಶೀರ್ವಾದ ಮಾಡೋದ್ರಿಂದ ನಿಮಗೆ ಯಥೇಚ್ಛವಾದ ಆಶೀರ್ವಾದ ನಿಮ್ಗೆ ಅವ್ರ ಅವರಿಂದ ನಿಮ್ಗೆ ಸಿಗ್ತೈತೆ ನೋಡಿರಿ. ಯಾರ ಗೃಹದಲ್ಲಿ ಗುರುಬಲ ಇರಲ್ವೋ ಅಂಥವ್ರು ನಾಳೆ ಚಿನ್ನ ಖರೀದಿ ಮಾಡ್ರೆ ತುಂಬಾ ಒಳ್ಳೆಯದಂತ ನೋಡಿರಿ. ಒಂದು ಗ್ರಾಮ್ ಚಿನ್ನ ಖರೀದಿ ಮಾಡ್ಲಕ್ಕೆ ಆಗ್ಲಿಕ್ಕೆ ಒಂದು ಐದು ಗುಂಜಿರ ಬಂಗಾರ ತೊಗೊಂಡ್ರೆ ಅಂತ ತೀರಾ ಒಳ್ಳೇದತ್ತ. ಆಮೇಲೆ ರೀ ಮತ್ತು ಇದು ಎರಡೂ ಇದು ಬಂಗಾರ ತೊಗೊಳಿಕ್ಕೆ ಅವ್ರಿಗೆ ಖರೀದಿ ಅವ್ರು ಆಗಲ್ದ ಇದ್ದವರು ಕಡಲೆಕಾಳು ಅದು ಅದನ್ನು ತೊಗೊಂಡ್ರು ಭೀ ಅವ್ರಿಗೆ ತುಂಬಾ ಒಳ್ಳೇದಾಗತ್ತೆ ನೋಡಿರಿ. ಯಾ ಕಡಲೆಕಾಳು ಗುರುವಿನ ಸಂಕೇತ, ಇದು ಗುರು ಗ್ರ ಗುರುಗ್ರಹದ ಸಂಕೇತ ನೋಡಿರಿ. ಒಂದೊಂದು ರಾಶಿಗೆ ಒಂದೊಂದು ಒಂದೊಂದು ಕಾಳುಗಳಿರ್ತಾವೆ. ಅದೇ ಪ್ರಕಾರ ಇದು ಗುರುಗ್ರಹಕ್ಕೆ ಕಡಲೆಕಾಳು ಸಂಕೇತ ನೋಡಿರಿ. ಇದನ್ನ ಕಾಳು ಈ ಗುರುವಿನ ಸಂಕೇತ ನಿಮ್ಮ ಹತ್ತಿರದ ಗುಡಿಗಳಿಗೆ ಮಠಕ್ಕೆ ನೀವು ಕಡಲೆಕಾಳು ಕೊಡೋದ್ರಿಂದ ನಿಮಗೆ ಗುರುಬಲ ಹೆಚ್ಚಾಗ್ತೈತಿ ಅಂತ ಹೇಳ್ತಾರೆ ನೋಡಿರಿ. ರಾಯರ ಸನ್ನಿಧಿಯಲ್ಲಿ ದೇವಾಲಯಗಳಲ್ಲಿ ಈ ತೆಂಗಿನ ಮರ ಹಚ್ಚೋದ್ರಿಂದ ಅಲ್ಲಿ ಆ ಗಿಡಕ್ಕೆ ಗಿಡಕ್ಕೆ ನೀರು ಮೂರು ಪ್ರದಕ್ಷಿಣೆ ಹಾಕಿ ಮತ್ತು ಗಿಡಕ್ಕೆ ನೀರು ಹಾಕೋದ್ರಿಂದ ಅಲ್ಲಿ ಗಿಡ ಬೆಳೆಯೋದ್ರಿಂದ ನಮಗೆ ಆದಷ್ಟು ಬೇಗ ಸ್ವಂತ ಮನೆ ಈಡೇರ್ತೈತೆ ನೋಡಿರಿ. ಈ ಈ ಸಂಕಲ್ಪ ಮಾಡ್ಕೊಂಡು ಗಿಡ ಗಿಡ ನೆಡ್ಬೇಕು ನೋಡಿರಿ. ಆದಷ್ಟು ಬೇಗ ಮನೆ ಮನೆ ಕಟ್ಲಕ್ಕ ಪ್ರಾರಂಭಿಸ್ಲಕ್ಕ ಒಳ್ಳೆಯ ದಿವಸ ಕೂಡಿ ಬರ್ತಾವತ್ತ. ಮತ್ತೊಂದು ಏನಪ್ಪ ಅಂದ್ರೆ ರೀ, ಸಾಲ ತೀರ್ಸ್ಲಾಕ ಇದು ನಾಳೆ ಉತ್ತಮ ದಿವಸ ನೋಡಿರಿ. ನಿಮ್ಮ ಕೈಲೇ ಆದಷ್ಟು ಎಷ್ಟು ಸಹಾಯ ಆಗ್ತೈತೋ ಅಷ್ಟು ಸಾಲ ಅವರಿಗೆ ಕೊ ಸಾಲ ಕೊಡೋರಿಗೆ ಕೊಟ್ರೆ ಆದಷ್ಟು ಬೇಗ ಸಾಲ ತೀರ್ತೈತೆ ನೋಡಿರಿ. ನಾಳೆ ದಿವಸ ರೀ ರಾಯರ ಸೇವೆ ಮಾಡ್ಲಕ್ಕ ಒಳ್ಳೆಯ ದಿವಸ ನೋಡಿರಿ. ಅದಕ್ಕೆ ಎಲ್ಲರೂ ನಾಳೆ ವ್ರತ ಇಡ್ಲಕ್ಕ ಒಳ್ಳೆ ಉತ್ತಮ ದಿವಸ.